ಹಾಯ್ ಹಾಲ್, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನನ್ನ ಭಾವನೆ. ಇದು ಬುಧವಾರದ ಮಾರ್ನಿಂಗಿಂದ ಈವ್ನಿಂಗ್ ತನಕ ಫುಲ್ ಡೇ ಲಾಗ್ ಆಗಿರುತ್ತೆ. ನಾವು ಬೆಳಗ್ಗೆ ಎದ್ದು ಫ್ರೆಶಪ್ ಆಗಿ ನಮ್ಮ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸಿದ ನಂತರ ಚಳಿ ಇರಲಿ ಮಳೆ ಇರಲಿ ಏನಾದರೂ ಬಿಸಿ ಬಿಸಿ ಕುಡಿಬೇಕು ಅಂತ ಇಷ್ಟಪಡ್ತೀವಿ. ಅದರಲ್ಲೂ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಅಂತ ಬಂದಾಗ ಆ ಕಾಲಕ್ಕೆ ತಕ್ಕಂತೆ ಏನೇನು ಕುಡಿಬೇಕು ಅಂತ ಯೋಚನೆ ಮಾಡಿ ಟೀ, ಕಾಫಿ, ಡಿಟಾಕ್ಸ್, ಕಷಾಯ, ಹಾಲು ಈ ರೀತಿಯಾಗಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ತೀವಿ. ನಾನು ಅದೇ ರೀತಿ ಇವತ್ತು ಚಳಿ ಇದ್ದಿದ್ದರಿಂದ ಟೀ ಮಾಡೋಣ ಅಂತ ಹೇಳಿ ಟೀ ಮಾಡಿಕೊಂಡು ನಮ್ಮ ಮನೆಯವ್ರಿಗೂ ಕೂಡ ಕೊಟ್ಟು ನಾನು ಹೊರಗಡೆ ಬಂದೆ. ಈ ಹಸಿರು ಇರೋದನ್ನೆಲ್ಲ ನೋಡಿಕೊಂಡು ಬೆಳಗಿನ ಜಾವ ಟೀ ಕುಡಿತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅದರಲ್ಲೂ ಕಡಲೆ ಗಿಡ ಎಲ್ಲ ಮಾರ್ನಿಂಗ್ ಟೈಮು ಎಲೆ ಎಲ್ಲ ಕ್ಲೋಸ್ ಆಗಿಬಿಟ್ಟಿರುತ್ತೆ. ಮತ್ತು ಬೆಳಕು ಬೀಳ್ತಾ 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 ಜಾಸ್ತಿ ಆಗ್ತಾ ಆ ಎಲೆ ಎಲ್ಲ ಅರಳುತ್ತೆ. ಅದು ನೋಡಬೇಕು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದನ್ನು ನಾವು ನೋಡಿದಾಗೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದನ್ನೆಲ್ಲ ನೋಡಿಕೊಂಡು ನಾನು ಒಳಗಡೆ ಬಂದೆ, ತಿಂಡಿ ರೆಡಿ ಮಾಡೋಣ ಅಂತ ಹೇಳಿ. ನಾನು ಬೆಳಗ್ಗೆ ಏಳು ಗಂಟೆಗೆ ಕಾಲೇಜ್ಗೆ ಮನೆ ಬಿಡ್ತಾಳೆ, ಅಷ್ಟರಲ್ಲಿ ನಾನು ತಿಂಡಿ ಮಾಡಬೇಕು. ನಾನು ಟೀ ಕುಡಿದು ತಿಂಡಿ ಮಾಡಲಿಕ್ಕೆ ಸ್ವಲ್ಪ ಬೀನ್ಸ್ ಇತ್ತು, ಬೀನ್ಸ್ ಹಾಕಿ ಬಾತ್ ಮಾಡಿಬಿಡೋಣ ಅಂತ ಹೇಳಿ. ಆದರೂ ಹೆಣ್ಮಕ್ಳಿಗೆ ಮನೇಲಿ ಏನು ತರಕಾರಿ ಸೊಪ್ಪು ಎಲ್ಲ ಇದ್ರೂ ಏನು ಮಾಡಲಿ ಏನು ಮಾಡಲಿ ಅನ್ನೋ ಒಂದು ಪ್ರಶ್ನೆ ಬರ್ತಾನೇ ಇರುತ್ತೆ. ನನಗೂ ಕೂಡ ಅದೇ ರೀತಿ ಇದಿದೆ ಇದಿದೆ ಏನು ಮಾಡೋದು ಏನು ಮಾಡೋದು ಅಂದ್ಕೊಳ್ತಾ ಇದ್ದೆ. ನನಗೆ ಹೇಳಿದ್ದೆ ಒಂದು ಚಾರ್ಟ್ ಮಾಡಿ ಹಾಕು ನಿನ್ನ ತಿಂಡಿ ಚಾರ್ಟ ಅಂತ ಹೇಳಿ, ಅವಳು ಮಾಡಿ ಹಾಕಿಲ್ಲ. ನಾನೇ ಆಮೇಲೆ ಇರೋ ತರಕಾರಿನಲ್ಲೇ ಬಾತ್ ಮಾಡೋಣ ಅಂತ ಹೇಳಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ಅದಕ್ಕೆ ಓಲ್ ಮಸಾಲ ಮಸಾಲೆಗಳನ್ನ ತಗೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಸ್ಟಾರು ಈ ರೀತಿಯಾಗಿ ತಗೊಂಡು ಅದನ್ನು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿ ಅದಕ್ಕೆ ಎರಡು ಈರುಳ್ಳಿ ಕಟ್ ಮಾಡಿದ್ದೆ. ಎರಡು ಈರುಳ್ಳಿ, ಒಂದು ರೆಂಬೆ ಕರಿಬೇವು, ಒಂದು ಐದಾರು ಹಸಿಮೆಣ್ಸಿನ್ಕಾಯಿನ ಖಾರಕ್ಕೆ ಅಂತ ಹೇಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆಗಿದ ನಂತರ ನಾನು ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಮನೆಯಲ್ಲೇ ಮಾಡಿರೋಂಥದ್ದು ಅದನ್ನು ಕೂಡ ಒಂದು ಸ್ಪೂನ್ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಹಸಿ ಸ್ಮೆಲ್ ಹೋಗಿದ ನಂತರ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನ ಪೌಡ್ರನ್ನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಕಲರ್ ಬರಲಿ ಅಂತ ಹೇಳಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಮಿಕ್ಸ್ ಆಗಿದ ನಂತರ ಇದು ಪೇಸ್ಟು ನಾನು ಮೊದಲೇ ಮಾಡಿಟ್ಟಿದ್ದೆ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಆ ಪೇಸ್ಟನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಕಬಾಬ್ಗೆ ಅಂತ ಮಾಡಿದ್ದೆ, ಅದು ಸ್ವಲ್ಪ ಉಳಿದಿತ್ತು, ಹಾಗೆ ತೆಗೆದಿಟ್ಟಿದೆ. ಆ ಮಸಾಲೆನೇ ಈಗ ಈ ರೀತಿಯಾಗಿ ಬೇಗ ನಾವು ಅಡುಗೆ ಮಾಡೋಕ್ಕೆ ಅಂತ ಅನ್ನೋ ಟೈಮಲ್ಲಿ ಈ ರೀತಿ ಪೇಸ್ಟ್ಗಳಿದ್ರೆ ಯೂಸ್ ಮಾಡ್ಕೊಂಡು ಬೇಗ ರೈಸ್ ಮಾಡ್ಬೋದು. ಅದನ್ನು ಹಾಕಿ ಒಂದು ಟೊಮೊಟೊ ಹಾಕಿ, ನಾನು ತರಕಾರಿ ಕಟ್ ಮಾಡಿಟ್ಟಿದ್ನಲ್ವ ಬೀನ್ಸು, ಸ್ವಲ್ಪ ಕಡಲೆಕಾಳು ಬಟಾಣಿ ಕಾಳಿತ್ತು, ಬಟಾಣಿ ಕಾಳು ಕಡಲೆಕಾಳನ್ನು ಹಾಕಿ ಫ್ರೈ ಮಾಡಿ ನಾನು ಅದಕ್ಕೆ ಗರಂ ಮಸಾಲ ಹಾಕಿ ಒಂದು ಕಪ್ ಮೊಸರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿದ ನಂತರ ಇದಕ್ಕೆ ನಾನು ಮೂರು ಲೋಟ ಅಕ್ಕಿ ತಗೊಂಡಿದ್ದೀನಿ. ಮೂರು ಲೋಟ ಅಕ್ಕಿ ತಗೊಂಡು ತೊಳೆದು ಮಸಾಲೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಆ ಮಸಾಲೆ ಅಕ್ಕಿಗೂ ಎರಡು ಹೊಂದ್ಕೋಬೇಕು. ಆ ರೀತಿಯಾಗಿ ನಾವು ಅದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ತಿರುಗಿಸಿದ ನಂತರ ಇದಕ್ಕೆ ನಾನು ಮೂರು ಲೋಟ ಅಕ್ಕಿ ತಗೊಂಡಿದ್ನಲ್ವ, ಅದೇ ಲೋಟದಲ್ಲಿ ನಾನು ಆರು ಲೋಟ ನೀರು ಹಾಕ್ಕೊಳ್ತೀನಿ. ಆರು ಲೋಟ ನೀರು ಬದಲಿಗೆ ಒಂದು ಅರ್ಧ ಲೋಟ ಕಡಿಮೆ ಮಾಡ್ತೀನಿ. ಐದೂವರೆ ಲೋಟ ನೀರನ್ನ ನಾನು ಸೇರಿಸ್ಕೊಳ್ತೀನಿ. ಯಾಕಂದರೆ ಮೊಸರು ಕೂಡ ಹಾಕಿರ್ತೀವಿ, ಆ ಮಸಾಲೆನೆಲ್ಲ ಸ್ವಲ್ಪ ನೀರು ಎಣ್ಣೆ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಐದೂವರೆ ಲೋಟ ನೀರು ಹಾಕ್ಕೊಂಡು ಉಪ್ಪಾಕಿ ಒಂದು ವಿಸಿಲ್ ನಾನು ಕೂಗಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಕಲರು ಕೂಡ ತುಂಬ ಚೆನ್ನಾಗಿತ್ತು. ವಿಡಿಯೋದಲ್ಲಿ ಕಲರ್ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿತ್ತು, ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ನಾನು ಕೂಡ ಸ್ವಲ್ಪ ತಿಂದಲು, ಬೆಳಗ್ಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ತಿಂದು ಅವಳಿಗೆ ಬಾಕ್ಸಿಗೂ ನಾನು ಹಾಕಿ ನನ್ನನ್ನು ಕಾಲೇಜಿಗೆ ಕಳಿಸ್ದೆ. ಇಲ್ಲಿಗೆ ತಿಂಡಿ ಕೂಡ ರೆಡಿ ಆಯಿತು, ಬೆಳಗಿನ ತಿಂಡಿ. ಮತ್ತು ತಿಂಡಿ ಮುಗಿದ ನಂತರ ನಮ್ಮ ಮನೆಯವರು ಕೂಡ ಟೀ ಕುಡಿದ್ಬಿಟ್ಟು ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಆ ಕೆಲಸನೆಲ್ಲ ಮಾಡ್ತಾಯಿದ್ರು. ಅವರು ಕೂಡ ಮನೇಲಿದ್ದರೆ ಸುಮ್ಮನೆ ಕೂತ್ಕೊಳ್ಳಲ್ಲ, ಏನಾದರೂ ಒಂದು ಮಾಡ್ತಾಯಿರ್ತಾರೆ. ಪಪ್ಪಾಯ ಗಿಡ ಅಲ್ಲಿ ಇಲ್ಲಿ ಇದೇ ಜಾಗದಲ್ಲಿ ಒಂದು ನೇರಳೆ ಗಿಡ ಮತ್ತು ಹಲಸಿನ ಗಿಡ ಬೆಳೆದಿತ್ತು. ಅದನ್ನು ಕಿತ್ಕೊಂಡಿದ್ದಾರೆ, ಅಲ್ಲಿ ಇಟ್ಟಿದ್ದಾರೆ ಪಕ್ಕದಲ್ಲಿ. ಮತ್ತು ಅದ್ರ ಪಕ್ಕದಲ್ಲೇ ಚಿಕ್ಕದು ಪಪ್ಪಾಯ ಗಿಡ ಬಿಟ್ಟಿತ್ತು, ಅದನ್ನು ತೆಗೆದು ದೂರ ದೂರಕ್ಕೆ ಹಾಕ್ತಾಯಿದ್ದಾರೆ. ಯಾಕಂದರೆ ಒಂದೇ ತಾವಿದ್ರೆ ಅದು ಫಲ ಜಾಸ್ತಿ ಬರಲ್ಲ ಅಂತೇಳಿ ದೂರ ದೂರ ಹಾಕಿ ಕ್ಲೀನ್ ಮಾಡ್ತಾಯಿದ್ದಾರೆ. ಮತ್ತು ಅಲ್ಲೇ ಅಲೋವೆರಾ ಕೂಡ ಇತ್ತು. ಆ ಅಲೋವೆರಾ ಕು ಗಿಡನೂ ಕೂಡ ಒಂದು ಮೂರು ನಾಲ್ಕು ಬಿಟ್ಟಿತ್ತು. ಸ್ವಲ್ಪ ದೂರ ಸ್ವಲ್ಪ ದೂರ ದೂರಕ್ಕೆ ಅಲ್ಲಲ್ಲೇ ಹಾಕ್ಕೊಂಡಿದ್ದಾರೆ. ಅಲ್ಲಿರೋವಂಥ ಸ್ವಲ್ಪ ಕಸ ಕಡ್ಡಿನೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ರು ನೋಡಿ. ಇವೆರಡು ಗಿಡ ಅಲ್ಲಿತ್ತು, ಅದನ್ನು ತೆಗೆದು ಇಲ್ಲಿ ಹಾಕ್ಕೊಂಡಿದ್ದಾರೆ. ಅಲೋವೆರಾ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲ ಹಂಗೆ ಮುಂದಕ್ಕೂ ಕೂಡ ಒಂದೆರಡು ಹಾಕಿದ್ದಾರೆ. ಅಲೋವೆರಾ ಇದ್ದರೆ ಎಲ್ಲದಕ್ಕೂ ಅನುಕೂಲ ಆಗುತ್ತಲ್ವ, ಸ್ಕಿನ್ಗೆ ಹೇರ್ಗೆ ಅಂತೇಳಿ ಹಾಕ್ಕೊಂಡಿದ್ದೀನಿ. ಮತ್ತು ನಮ್ಮ ಆರೋಗ್ಯಕ್ಕೂ ಕೂಡ ಬಳಸ್ಕೋಬೋದು ಅಲೋವೆರಾ ಇದ್ದರೆ. ಅದಕ್ಕೋಸ್ಕರ ಅಲೋವೆರಾ ಗಿಡ ಎರಡು ಕಡೆ ಬೆಳೆಸ್ಕೊಂಡಿದ್ದೀನಿ. ಮತ್ತು ಪಾಟಲ್ಲೂ ಕೂಡ ಒಂದು ನೇರಳೆ ಹಣ್ಣಿನ ಗಿಡ ಬಿಟ್ಟಿತ್ತು. ಆ ನೇರಳೆ ಹಣ್ಣಿನ ಗಿಡನ ರೋಸ್ ಗಿಡದ ಜೊತೆಲೇ ಅದು ಅದು ಕೂಡ ಬಿಟ್ಕೊಂಡು ಬಿಟ್ಟಿತ್ತು. ನಾವು ಗಿಡ ಹಾಕಿರಲಿಲ್ಲ, ಬೀಜ ತಿಂದು ಎಸ್ತಿದ್ವಿ, ಅದರಲ್ಲೇ ಹುಟ್ಟಿರೋದು ಈ ಮೂರು ಗಿಡನೂ ಕೂಡ. ಅವರು ಅದನ್ನು ರೋಸ್ ಮತ್ತು ನೇರಳೆ ಹಣ್ಣಿನ ಗಿಡನ ಎರಡು ಡಿವೈಡ್ ಮಾಡಿ ಅದನ್ನು ಕೂಡ ತೋಟದ ಹತ್ರ ತಗೊಂಡು ಹೋಗ್ತಾ ಇದ್ದಾರೆ. ತೋಟದ ಹತ್ರ ಜಾಗ ಇದೆ, ಅಲ್ಲೇ ಹಾಕ್ಬಿಡಿ, ಮರ ಆದರೆ ಚೆನ್ನಾಗಿರುತ್ತೆ ರೋಡ್ ಸೈಡಲ್ಲಿ ಅಂತ ಹೇಳಿ ಕಳಿಸ್ದೆ.
ಇದು ಬ್ಲೌಸು ತಗೊಳಂಗಿದ್ರೆ ತಗೊಳ್ಳಿ. ಕಸ್ಟಮರ್ ನಗುಮುಖದಿಂದ, ಅಥವಾ ಕಸ್ಟಮರು ಅಲ್ಲ, ಏನಂತಾರೆ, ಓನರ್, ಸ್ಯಾರಿ ಓನರು ನಗುಮುಖದಿಂದ ಇದು ಮಾಡ್ತಾರೆ ನೋಡಿ. ನೋಡಿ ಬಂದು ತಗೊಳ್ಳಿ, ಚೆನ್ನಾಗಿದೆ. ಚೆನ್ನಾಗಿದೆ ಅಲ್ಲ? ಇದು ಬಂದು ಪಲ್ಲು, ಇದು ಬ್ಲೌಸ್. ಸ್ಯಾರಿ ಎಲ್ಲ ಈ ಥರ ಇದೆ, ದೊಡ್ಡ ಬಾರ್ಡ್ರು. ಇದೇನು ಕಲರ್ ಪ್ರಿಯಾ? ಪರ್ಪಲ್ಲು ಗ್ರೀನ್ ಅಲ್ವಾ? ಲೈಟ್ ಗ್ರೀನ್, ಹ್ಞೂ, ಪಿಸ್ತಾ ಕಲರ್ ಚೆನ್ನಾಗಿದೆ.
ಪಿಸ್ತಾ ಪಿಸ್ತಾ ಗ್ರೀನ್.
ಒಂಥರ ಗೋಲ್ಡು ಗ್ರೀನು ಎಲ್ಲ ಮಿಕ್ಸ್ ಅಂತ ಚೆನ್ನಾಗಿದೆ.
ಹ್ಞೂ ವಿಡಿಯೋದಲ್ಲೇ ಒಂಥರ ಸಿಮೆಂಟ್ ಕಲರ್ ಕಂಡಂಗೆ ಕಾಣಿಸ್ತದೆ.
ಹೌದಾ? ಇದು ಸಿಮೆಂಟ್ ಕಲರ್ ಅಲ್ಲ ಫ್ರೆಂಡ್ಸ್, ಇದು ಪಿಸ್ತಾ ಕಲರ್ ಮತ್ತೆ ಪರ್ಪಲ್ ಕಲರ್.
ಅಕ್ಕ ವಾಯ್ಸ್ ಓವರ್ ಕೊಟ್ಕೊಳಕ್ ಬಿಡು.
ಹ್ಮ್ ಹ್ಮ್ ನನ್ನ ಮಗಳು. Hi.
Hi aunties, hi dears dears.
Hi friends. Yes.
ಇವರು ವಿನೋದ ಅಂತ ಕೋಡಿಹಳ್ಳಿಗೆ ಅವ್ರ ಪರ್ಸ್ನಲ್ ಕೆಲಸಕ್ಕೋಸ್ಕರ ಬಂದಿದ್ದರು. ಹಾಗೆ ನನಗೆ ಫೋನ್ ಮಾಡಿದರು, ಮನೇಲಿದ್ದೀರಾ ಅಕ್ಕ, ಸ್ಯಾರಿ ಬೇಕಾಗಿದೆ ಅಂತ ಹೇಳಿ. ಇದ್ದೀನಿ ಬನ್ನಿ ಅಂದೆ. ಹಾಗೆ ಮನೆಗೆ ಬಂದಿದ್ದರು ಅವರು ಕೂಡ. ಇವರು ಯೂಟ್ಯೂಬರು, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ. ಇವರು ಯೂಟ್ಯೂಬ್ ನೇಮ್ ಬಂದು ಐಕ್ಯಾಸ್ ಲಾಗ್ ಅಂತ ಹೇಳಿ. ನೀವು ಒಂದು ಸಾರಿ ಓಪನ್ ಮಾಡಿ, ಸರ್ಚಲ್ಲಿ ಹೋಗಿ ಓಪನ್ ಮಾಡಿ ಅವರು ಲಿಂಕನ್ನು ಓಪನ್ ಮಾಡಿಕೊಂಡು ನೋಡ್ಬೋದು. ನಾನು ನನ್ನ ವೀಡಿಯೋದಲ್ಲೂ ಕೂಡ ಅವ್ರ ಲಿಂಕನ್ನು ಶೇರ್ ಮಾಡ್ತೀನಿ, ನೋ ನೋಡ್ಬೋದು ನೀವು ಕೂಡ. ಅವರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ನೈಟು ಸಾಂಬಾರಿಗೆ ಅಂತ ಹೇಳಿ ನಾನು ಸ್ವಲ್ಪ ಕರ್ಮೀನಿತ್ತು. ಕರ್ಮೀನು ಅಂದರೆ ದೊಡ್ಡದಲ್ಲ, ಇದು ಚಿಕ್ಕ ಚಿಕ್ಕ ಮೀನು. ಚಿಕ್ಕ ಚಿಕ್ಕ ಮೀನನ್ನ ನಾನು ಹುರ್ಕೊಳ್ತಾ ಇದ್ದೀನಿ ಹಾಗೇ ಡ್ರೈ ಆಗಿ. ಮತ್ತು ಇನ್ನೊಂದು ಕುಕ್ಕರಲ್ಲಿ ಹಸಿ ಅವರೆಕಾಳಿತ್ತು. ಅವರೆಕಾಳಿಗೆ ಸ್ವಲ್ಪ ಉಪ್ಪಾಕಿ ಎರಡು ಕೂಗು ವಿಸಿಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೀಗಡಿ ಕೂಡ ಹುರಿದಿದ್ದಾಯಿತು. ನಾನು ಇದನ್ನು ಹುರಿದು ತಣ್ಣಗಾಗಲಿಕ್ಕೆ ಒಂದು ಸಪ್ರೇಟಾಗಿ ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಅದೇ ಬಾಣಲಿನ ತೊಳೆದು ಆ ಬಾಣಲಿಗೆ ಸ್ವಲ್ಪ ನಾನು ಎಣ್ಣೆ ಹಾಕಿ ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಹುರ್ಕೊಳ್ಳೋದಕ್ಕೆ ಅಂತ ಹೇಳಿ. ಈ ಈರುಳ್ಳಿ ಜೊತೆಗೆ ಖಾರಕ್ಕೆ ಅಂತ ಹೇಳಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಏಳೆಂಟು, ಖಾರಕ್ಕೆ ಎಷ್ಟು ಬೇಕಷ್ಟು. ಇದ್ರ ಜೊತೆಗೆ ನಾನು ಒಂದು ಮೂರು ಮೀಡಿಯಮ್ ಟೊಮೊಟೊನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತೀನಿ ಚೆನ್ನಾಗಿ. ಇದಕ್ಕೊಂದು ಸ್ವಲ್ಪ ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು ಕೂಡ ನಾನು ಸೇರಿಸ್ಕೊಳ್ತೀನಿ. ನಾನು ಹುಳಿ ಸಾರು ಮಾಡ್ತಾಯಿರೋದು, ಇದಕ್ಕೆ ಮಸಾಲ ಹಾಕಲ್ಲ, ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿ ಅದೇನು ಹಾಕಲ್ಲ ನಾನು. ಇದನ್ನು ಹುಳಿ ಹಿಟ್ಟು ಮಾಡ್ತಾಯಿರೋದ್ರಿಂದ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಮೂರು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಧನಿಯಾ ಪೌಡ್ರನ್ನ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸಾಂಬಾರು, ನೀವು ಯಾವುದೇ ಸಾಂಬಾರು ಮಾಡಿದ್ರೂ ಸೊ ಸಂಬಾರ ಸಾರು ಮಾಡಬೇಕಾದ್ರೆ ಈ ರೀತಿ ಹುರಿದು ಮಾಡಿದ್ರೆ, ನೀವು ಹಸಿ ಮಸಾಲೆ ಹಾಕಿ ಮಾಡೋದಕ್ಕಿಂತ ಈ ರೀತಿ ಹುರಿಯೋ ಮಸಾಲೆ ತುಂಬ ಟೇಸ್ಟ್ ಬರುತ್ತೆ. ಈ ರೀತಿ ಮಾಡಿ ನೋಡಿ ನೀವು, ಎಷ್ಟು ಚೆನ್ನಾಗಿದೆ. ಮನೆಯವರೆಲ್ಲ ಹೇಳ್ತಾರೆ ತುಂಬ ಚೆನ್ನಾಗಿದೆ ಅಂತ. ನಾನು ಅದನ್ನು ಇವಾಗ ಜಾರ್ನಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ರುಬ್ಬಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕ್ಕೊಂಡು ನಾನು ರುಬ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದು ಪೇಸ್ಟ್ ಮಾಡಿದ ನಂತರ ನಾನು ಮತ್ತೊಂದು ಪಾತ್ರೆನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಆಲೂಗೆಡ್ಡೆ ಹಾಕಿದ್ದೀನಿ. ಬದನೆಕಾಯಿ ಇದ್ದರೆ ಬದನೆಕಾಯಿ ಕೂಡ ಸೇರಿಸ್ಕೋಬೋದು. ಇದೇ ಟೈಮಲ್ಲಿ ಬೇಯಿಸಿದಂಥ ಅವರೆಕಾಳನ್ನ ನಾನು ಹಾಕ್ಕೊಂಡು ರುಬ್ಬಿದಂಥ ಮಸಾಲೆನ ಹಾಕಿ ನಾನು ಆ ಜಾರ್ ತೊಳೆದು ಎಷ್ಟು ನೀರು ಬೇಕು ಅಷ್ಟು ನೀರನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಕರೆಂಟ್ ಕೂಡ ಹೋಯಿತು. ಮತ್ತು ನಾನು ಅದನ್ನು ನೀರು ಹಾಕೋದ್ರಲ್ಲಿ ಮತ್ತೆ ಕರೆಂಟ್ ಬಂದೇ ಬಿಡ್ತು. ಅದು ನೀರು ನಾನು ಹದ ನೋಡಿಕೊಂಡು ಕ್ಲೋಸ್ ಮಾಡಿದೆ, ಸ್ವಲ್ಪ ಕುದಿ ಬರಲಿ ಅಂತ ಹೇಳಿ ಉಪ್ಪನ್ನು ಕೂಡ ಸೇರಿಸಿ ಕುದಿಯೋಕ್ಕಿಟ್ಟಿದೆ. ಚೆನ್ನಾಗಿ ಕುದಿ ಬಂದ ನಂತರ ಈ ಮೀನಿತ್ತಲ್ವ, ಚಿಕ್ಕ ಚಿಕ್ಕ ಮೀನು, ಇದನ್ನು ನಾಲ್ಕೈದು ಸಾರಿ ನಾವು ತೊಳ್ಕೊಂಡು ಇದನ್ನು ಸಾಂಬಾರಿಗೆ ಸೇರಿಸ್ಕೊಂಡು ಇನ್ನೊಂದು ಸಾರಿ ಕುದಿಸ್ಕೊಂಡ್ರೆ ಸಾಂಬಾರು ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ಊಟಕ್ಕೂ ಕೂಡ ಕೊಟ್ಟೆ, ಎಲ್ಲರೂ ಕೂಡ ಊಟ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay dears, bye.